ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ TS Aduge Mane. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಒಂದು ಸಲ ಕೊಪ್ಪಳಕ್ಕೆ ಭೇಟಿ ಕೊಡಿರಿ. ನಾವು ಇವತ್ತು ಕೊಪ್ಪಳಕ್ಕೆ ಹೋಗಿದ್ದೀವಿ, ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ದೀವಿ ಆನೆಗೊಂದಿಗೆ. ಅಲ್ಲಿ ಸ್ಟಾರ್ಟಿಂಗೇ ಆಂಜನೇಯನ ಪಾದ ಅದಾವ. ನಾವಲ್ಲಿ ಹೋಗಿ ಮೇಲ್ಗಡೆ ಗುಡ್ಡ ಏರಿ ಬಂದ ಕಡೆ ನಮಸ್ಕಾರ ಮಾಡ್ಬೇಕಂತೇಳಿ ಮೊದಲೇ ನಾವು ಸ್ಟೆಪ್ಪನ್ನ ಏರಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಟೋಟಲಾಗಿ 576 ಮೆಟ್ಲುಗಳದಾವ. ನಾವು ಮಾರ್ನಿಂಗ್ ಬೇಗನೆ ಹೋಗಿದ್ವಿ, 7:40ಕ್ಕೆಲ್ಲ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಮೇಲ್ಗಡೆ ಸೀನೆಲ್ಲ ನೋಡಿಕೊಂಡು ನಾವು ಕೆಳಗೆ ಇಳಿದ್ರಾಗ 8:40 ಆಗಿತ್ತು ಟೈಮು. ಆಲ್ಮೋಸ್ಟ್ ನಾವು ಅಲ್ಲಿ ಮೇಲ್ಗಡೆನೂ ಸ್ವಲ್ಪ ಟೈಮ್ ಕಳೆದೀವಿ. ಅಷ್ಟು ಒಂದು ಹತ್ತಲಿಕ್ಕೆ ಒಂದು 20 ನಿಮಿಷ ಬೇಕಾಗ್ತದೆ. ಟೋಟಲಾಗಿ 576 ಮೆಟ್ಲನ್ನು. ಒಳಗಡೆ ಅಷ್ಟೆಲ್ಲ ಮೊಬೈಲ್ ಅಲಾವ್ ಇರಲಿಲ್ಲ, ಆದರೂ ಒಂದು ಸಣ್ಣ ವಿಡಿಯೋ ಮಾಡಿದ್ದೀವಿ. ಇದು ರಾಮ್ ಸೇತುವೆ ಕಲ್ಲು, ಇದು 25 kg ಕಲ್ಲಿದೆ, ನೀರಲ್ಲಿ ತೇಲ್ತಾ ಇದೆ. ಗ್ಲಾಸಲ್ಲಿ ಹಾಕಿಟ್ಟಿದ್ದಾರಲ್ಲ, ಮುಂದ್ಗಡೆ ಕಾಣಿಸ್ತಾ ಇದೆ. ಇದೇ ರಾಮ್ ಸೇತುವೆ ಕಲ್ಲು. ಟೋಟಲ್ 25 kg ಕಲ್ಲಿದೆ. ಮತ್ತು ಅಲ್ಲೇ ಸುತ್ತಮುತ್ತ ನಿಂತ್ಕೊಂಡು ಸ್ವಲ್ಪ ಟೈಮ್ ನೋಡಿಕೊಂಡು ಕೆಳಗಡೆ ಇರೋ ಸೀನ್ಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ ನಾವು. ಅಂಜನಾದ್ರಿ ಬೆಟ್ಟದ ಮುಂದೆ ಒಂದು ಮರ ಇದೆ. ಆ ಮರ ಸುಮಾರು ವರ್ಷದಿಂದ ಮರ ಇದೆ ಅಂತದು. ಅದರಲ್ಲಿ ಯಾವಾಗಲೂ ಸ್ವಲ್ಪ ನೋಡಲಿಕ್ಕೆ ಚಂದ ಕಾಣಿಸ್ತದ. ಯಾವ ಥರ ಅಂದ್ರೆ ಒಂಥರ ಸೀನ್ ಫೋಟೋ ಎಲ್ಲ ತೆಗಿಬೇಕು ಹಂಗೆ ಅನಿಸ್ತದ ಒಂಥರ. ಅದನ್ನೆಲ್ಲ ನೋಡಿದ್ರೆ ಮರ ಆ ಥರ ಮರ ಕಾಣಿಸ್ತದ. ಸುತ್ತಮುತ್ತ ಸುಮಾರು ಜನ ಬಂದಿರ್ತಾರೆ. ಅಲ್ಲಿ ಜನ ಆಗಿರ್ಬೋದು, ಬೇರೆ ಕಡೆ ಜನ ಎಲ್ಲ ಸುಮಾರು ಜನ ಬಂದಿರ್ತಾರೆ. ರಶ್ ಇರ್ತದೆ, ಬೆಳಗ್ಗೆ ಬೆಳಗ್ಗೆನೂ ಸಿಕ್ಕಾಪಟ್ಟೆ ರಶ್ ಇರ್ತದೆ ಅಂಜನಾದ್ರಿ ಬೆಟ್ಟ. ಇದು ಕೆಳಗಡೆ ಸೀನು. ಇಲ್ಲಿ ಮೇಲ್ಗಡೆ ನಿಂತು ನೋಡಿದಾಗ ಹಂಪಿ ಕೆಳಗಡೆ ಇರೋ ಹಂಪಿ ಗೋಪುರ ಎಲ್ಲ ಕಾಣಿಸ್ತದ ಮೇಲ್ಗಡೆ. ತುಂಬ ಚೆನ್ನಾಗಿ ಕಾಣಿಸ್ತದ. ಮಳೆಗಾಲ ಟೈಮ್ದಾಗ ಅನ್ಕ ಎಲ್ಲ ಕಡೆ ಹಸಿರಾಗಿರ್ತದಲ್ಲ, ಮಸ್ತ್ ಕಾಣಿಸ್ತದ ಮೇಲ್ಗಡೆ ನಿಂತು ನೋಡಿದಾಗ. ಇದು ಕೆಳಗಡೆ ನಾವು ಇಳಿದು ಬಂದಾಗ ಅಂಜನಾದ್ರಿಯ ಪಾದ, ಇವು ಆಂಜನೇಯ ಪಾದ. ಅಲ್ಲಿ ನಮಸ್ಕಾರ ಮಾಡಿ ನಾವು ಕೆಳಗಡೆ ಹೋಗ್ಬೇಕಾಗ್ತದ. ಟೋಟಲಾಗಿ ನಾವು ಹತ್ತು ಮೆಟ್ಲ ಹತ್ತಬೇಕಾದ್ರೆ ಅಷ್ಟೊಂದು ಅನಿಸೋದಿಲ್ಲ. ಕೆಳಗಡೆ ಇಳ್ದಂಗೆ ಇಳ್ದಂಗೆ ಕಾಲೆಲ್ಲ ಜುಮ್ ಆಗ್ತಾ ಹೋಗ್ತದೆ. ಆ ಥರ ಸ್ವಲ್ಪ ಟೈಮ್ ತೊಗೊಂಡು ಬಿಸಿಲಲ್ಲಿ ಇಲ್ದ ಟೈಮ್ದಾಗ ಬೇಗ ಟೈಮ್ ತೊಗೊಂಡು ಹತ್ಬೇಕಾಗ್ತದೆ. ಹಾರ್ಡ್ಲಿ ಒಂದು 20 ನಿಮಿಷ ಟೈಮ್ ಸಿಗ್ತದೆ ಅಷ್ಟೇ ಹತ್ತಲಿಕ್ಕೆ. Thank you.